ಹೇರ್ ಫಾಲ್ ಕಂಟ್ರೋಲ್ ಆಗಿ ಡ್ಯಾಂಡ್ರಫ್ ಕಂಟ್ರೋಲ್ ಆಗಬೇಕು, ನಮ್ಮ ಕೂದಲು ಸ್ಮೂತ್ ಆಗಬೇಕು, ಹೇರ್ ಗ್ರೋತ್ ಚೆನ್ನಾಗಿ ಆಗಬೇಕು, ಅಂದರೆ ಕೂದಲು ಉದ್ದ ದಪ್ಪ ಬೆಳಿಬೇಕು ಅಂತ ಯಾರಿಗೆ ಆಸೆ ಇರಲ್ಲ ಹೇಳಿ? ಪ್ರತಿಯೊಬ್ಬರಿಗೂ ಕೂಡ ಈ ಆಸೆ ಇದ್ದೇ ಇರುತ್ತೆ. ಆದರೆ ಇದೆಲ್ಲ ಆಗಬೇಕು ಅಂದರೆ ಒಂದು ಪ್ರಾಪರ್ ಆಗಿರುವಂಥ ಹೇರ್ ಕೇರ್ ರೂಟೀನನ್ನು ನಾವು ಫಾಲೋ ಮಾಡಲೇಬೇಕು. ಇವತ್ತು ನಾನು ನಿಮ್ಮ ಜೊತೆಗೆ ನಾನು ಪರ್ಸ್ನಲ್ ಆಗಿ ಯೂಸ್ ಮಾಡುವಂಥ, ಅಂದರೆ ಫಾಲೋ ಮಾಡುವಂಥ ಸಿಂಪಲ್ ಮತ್ತು ಹೋಮ್ ಮೇಡ್ ಹೇರ್ ಕೇರ್ ರೂಟೀನನ್ನು ಶೇರ್ ಮಾಡ್ತೀನಿ. ಇದರಲ್ಲಿ DIY serum ಮತ್ತು ಟಾನಿಕ್ ಜೊತೆಗೆ ಕಂಡೀಷ್ನರ್ ಮತ್ತು ಶಾಂಪೂನು ಕೂಡ ಇರುತ್ತೆ. ಒಂದು ಕಪ್ ಅಕ್ಕಿನ ತಗೊಂಡು ಒಂದೆರಡು ಸಾರಿ ನೀಟಾಗಿ ತೊಳೆದು ಬೇರೆ ನೀರನ್ನು ಹಾಕಿ ರಾತ್ರಿ ಪೂರ್ತಿ ಹಾಗೆ ಬಿಟ್ಟರೆ ಬೆಳಗ್ಗೆ ಅಷ್ಟರಲ್ಲೇ ಈ ನೀರಿನ ಕಲರ್ ಚೇಂಜ್ ಆಗಿರುತ್ತೆ, ಹಾಗೆ ಫರ್ಮೆಂಟ್ ಕೂಡ ಆಗಿರುತ್ತೆ. ಈ ನೀರನ್ನು ಒಂದು ಸ್ಪ್ರೇ ಬಾಟಲಲ್ಲಿ ಹಾಕ್ಕೊಂಡು ಸ್ಕಾಲ್ಪಿಂದ ಹಿಡಿದು ಹೇರ್ ಲೆಂತ್ವರೆಗೂ ಕೂಡ ನೀಟಾಗಿ ಸ್ಪ್ರೇ ಮಾಡಿದ್ರೆ ಬೆಸ್ಟ್ ಟಾನಿಕ್ ಆಗಿ ಇದು ಕೆಲಸ ಮಾಡುತ್ತೆ. ನೆಕ್ಸ್ಟ್ ಒಂದೆರಡು ಗಂಟೆವರೆಗೂ ಬಿಟ್ಟು ನಾರ್ಮಲ್ ಆಗಿ ನೀವು ರೆಗ್ಯುಲರ್ ಆಗಿ ಯೂಸ್ ಮಾಡುವಂಥ ಶಾಂಪುಗೆನೆ ಈ ರೈಸ್ ವಾಟರನ್ನು ಹಾಕಿ ಡೈಲ್ಯೂಟ್ ಮಾಡಿ ಹೇರ್ ವಾಶ್ ಮಾಡೋದ್ರಿಂದ ಬೆಸ್ಟಲ್ಲಿ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಹಾಗೆಯೇ DIY ಕಂಡೀಷ್ನರ್ನ ಪ್ರಿಪೇರ್ ಮಾಡೋದಕ್ಕೆ ನಾನಿಲ್ಲಿ 10 ಚಮಚದಷ್ಟು ರೈಸ್ ವಾಟರ್ನ ಜೊತೆಗೆ 5 ಚಮಚ ಅಲೋವೆರಾ ಜೆಲ್ಲು, 2 ಚಮಚ ಕೊಬ್ಬರಿ ಎಣ್ಣೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ DIY conditioner ready ಆಗಿಬಿಡುತ್ತೆ.